ಮನೋಧರ್ಮ ಸಂಗೀತ ಅನ್ನೋದು ಕೇವಲ ಕೃತಿಗೆ ಸೀಮಿತಗೊಳ್ಳದೆ ಅದು ರಾಗದಲ್ಲಿ ಹೊರಹೊಮ್ಮಬೇಕಿದೆ ಎಂದು ಸಂಗೀತ ವಿದ್ವಾನ್ ಆರ್.ಕೆ.ಪದ್ಮನಾಭ ಅವರು ತಿಳಿಸಿದರು. ತಾಲೂಕಿನ ಸಂಗೀತ ಗ್ರಾಮ ರುದ್ರಪಟ್ಟಣದ ಶ್ರೀರಾಮ ಮಂದಿರದಲ್ಲಿ ಬುಧವಾರದಿಂದ ಆರಂಭಗೊಂಡಿರುವ 22ನೇ ವಾರ್ಷಿಕ ಸಂಗೀತೋತ್ಸವ ಸಮಾರಂಭದಲ್ಲಿ ಕಲಾವಿದರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂಗೀತ ಸಂಸ್ಕೃತಿಯ ಪುಸ್ತಕವನ್ನು ಒಮ್ಮೆಯಾದರೂ ಕೂಡ ನಮ್ಮ ಸಂಗೀತ ಕಲಿಯುವ ಮಕ್ಕಳು ಅಧ್ಯಯನ ಮಾಡಬೇಕಿದೆ. ನಮ್ಮ ಸಂಗೀತದ ಶ್ರೀಮಂತಿಕೆಯನ್ನು ಹೇಗೆ ಒಂದು ಪುಸ್ತಕದಲ್ಲಿ ಅಡಕವಾಗಿಟ್ಟಿದ್ದಾರೆ ಎಂಬುದನ್ನು ತಿಳಿಯುತ್ತದೆ. ಇದು ಮುಂದಿನ ಸಂಗೀತ ಪರಂಪರೆಯನ್ನು ಸಮಾಜಕ್ಕೆ ನೀಡಲು ಸಹಕಾರಿಯಾಗಲಿದೆ. ಇತ್ತೀಚೆಗೆ ದೈನಂದಿನ ಪೇಪರ್, ಪುಸ್ತಕಗಳನ್ನು ಓದುವ ಸಂಪ್ರದಾಯ ನಮ್ಮ ಯುವ ಪೀಳಿಗೆಯ ಮಕ್ಕಳಲ್ಲಿ ಹೊರಟು ಹೋಗಿದೆ. ಕೇವಲ ಮೊಬೈಲ್ ದಾಸ್ಯಕ್ಕೆ ಒಳಗಾಗುತ್ತಿದ್ದಾರೆ. ಇದು ಹೀಗೆಯೇ ಮುಂದುವರಿಯಬಾರದು. ಮಕ್ಕಳ ನೈಪುಣ್ಯತೆಗೆ ಪೋಷಕರು ಒತ್ತು ನೀಡಬೇಕಿದೆ ಎಂದು ಅವರು ಕಿವಿಮಾತು ಹೇಳಿದರು. ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನ 2 ಗಂಟೆ ತನಕ ವಿವಿಧ ಕಾರ್ಯಕ್ರಮ ನಡೆದವು. ಜಿಲ್ಲೆ, ರಾಜ್ಯ, ದೇಶ ವಿದೇಶದಲ್ಲಿ ನೆಲೆಸಿರುವ Rudrapatna ಮೂಲದ ಸಂಗೀತ ಕಲಾವಿದರು, ಕಲಾಸಕ್ತರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರುವುದು ಕಂಡುಬಂದಿತು. ಕಾರ್ಯಕ್ರಮ ವೀಕ್ಷಣೆಗೆ ಬಂದಿರುವ ಮತ್ತು ಕಾರ್ಯಕ್ರಮ ನೀಡಲು ಬಂದಿರುವ ಎಲ್ಲರಿಗೂ ಕೂಡ ಬೆಳಗಿನ ಉಪಹಾರ, ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಶಾಸಕ ಎ.ಮಂಜು ಅವರ ಪತ್ನಿ ಶ್ರೀಮತಿ ತಾರಾಮಂಜು ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಂಗೀತವನ್ನು ಸವಿದರು.
ಲಯ, ಭಾವ, ಸಂಗೀತ, ಸಾಹಿತ್ಯ, ಭೌತಿಕ ಶಾರೀರ ಇಷ್ಟೆಲ್ಲವನ್ನೂ ಇದ್ದಾಗ ಮಾತ್ರ ನೃತ್ಯ ಅನ್ನೋ ಒಂದು ಆ ರಂಗಕ್ಕೆ ಪ್ರವೇಶ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಜ್ವರ ಹೊಡೆದ್ಬಿಡಿ ಯಾಕೆ? ಕೀರ್ತನ ಅವಳು ರುದ್ರಪ್ಪನ ಮೂಲಕ್ಕೆ ಸೇರ್ಕೊಂಡ್ಬಿಡ್ತಾಳೆ. ಹೇಗೋ ಸುತ್ಕೊಂಡು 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 ಬಂದರೆ. ಪೋಸ್ಟ್ ಮೇಸ್ಟ್ರ ಮಗಳು ಭಾಗ್ಯ, ಭಾಗ್ಯನ ಅಳಿಯ ಶ್ರೀನಿಧಿ, ಶ್ರೀನಿಧಿಯ ಕಸಿನ್ ಮಗಳು.